ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶ್ವಲ್ ನಾನು ಬಂದಿದ್ದೀನಿ ಅಂದರೆ ಕಾರ್ತಿಕ ಬಂದಿದ್ದಾನೆ. ಆ್ಯಸ್ ಯೂಶ್ವಲ್ ನಿಮ್ಮ ಕಾರ್ತಿಕ್ ಆ್ಯಸ್ ಯೂಶ್ವಲ್ ಹಾಜರಾಗಿದ್ದೀನಿ. ಸೊ ಸ್ನೇಹಿತರೆ, ನಾನು ಮ್, ಈ ನಡುವೆ ತುಂಬ ಅಂದರೆ ಯಾವಾಗಲೂ ನಮಗೆ ಒಡನಾಡಿನೇ K S R T C ಆಗಲಿ, ಕೆಂಪು ಬಸ್ ಆಗಲಿ. ಇವಾಗ ಅದನ್ನು ಸ್ಟೈಲಿಶ್ ಆಗಿ ರಾಜಹಂಸದಿಂದ, ಸ್ಲೀಪರ್ ಕ್ಲಾಸಿಂದ ಹಿಡಿದು, ಅಂಬಾರಿಯಿಂದ ಹಿಡಿದು, ಸೋ ಕಾಲ್ಡ್ ಏರ್ಪೋರ್ಟ್ ಬಸ್ಸಿಂದ ಹಿಡಿದು, ಎಲೆಕ್ಟ್ರಿಕ್ ಬಸ್ಸಿಂದ ಹಿಡಿದು, ಬ್ಯಾಕ್ ಇಂಜಿನ್ ಬಸ್ಸಿಂದ ಹಿಡಿದು, ನಮ್ಮ ಅಶೋಕ್ ಅವರು ಪಾಪ ಎಲ್ಲೂ ಇಲ್ದಂಥ ಫೇಲ್ಯೂರ್ ಆದಂಥ ಬಸ್ನ ಇಲ್ಲಿ ತಂದು ಓಡಿಸಿದ್ರು, ಅದೇ ಬ್ಯಾಕ್ ಇಂಜಿನ್ ಬಸ್ಸು. ಸೊ ಎಲ್ಲ ಬಸ್ಸಲ್ಲೂ ಓಡಾಡಿದ್ದೀವಿ, because ನಾವು ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರು. ಆ್ಯಂಡ್ then ನಾವು ನಮಗೆ ಏನಪ್ಪ ಅಂತ ಅಂದರೆ ನಾವೆಲ್ಲ ಅದು ನನ್ನ ನಾನಂತೂ ಎಸ್ಪೆಷಲಿ ವೆರಿ ಸಿಂಪಲ್ ಹಂಬಲ್ ಲೈಫ್ನ ಇಷ್ಟಪಡ್ತೀನಿ, ಅದಿರಲಿ. ಸೊ ಈ ನಡುವೆ ಇನ್ನೂ ತುಂಬ ಓಡಾಡ್ತಿದ್ದೀವಿ. ಸೊ ನಾನು ಕಂಡಂಥ ಆಫ್ಟರ್ ಇವರು ಭಾಗ್ಯಗಳನ್ನ ಘೋಷಣೆ ಮಾಡಿದಂಥ ಶಕ್ತಿ ಯೋಜನೆ, ನನ್ನ ಕೆ ಎಸ್ ಆರ್ ಟಿ ಸಿಯ ನಾನು ನೋಡಿದಂತಹ ಕತೆಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಒಂದಿನ ಸೊ ನಾನು ಈ ಊರಿಗೆ ಹೋಗ್ಬೇಕಾದ್ರೆ ಕೆ ಆರ್ ಪೇಟೆಯಲ್ಲಿ ನಿಂತಿರ್ತೀವಿ. ಕೆ ಆರ್ ಪೇಟೆಯಲ್ಲಿ ಅಂದರೆ ಕೆ ಆರ್ ಪೇಟೆಯಿಂದ ನಮ್ಮೂರು ಆ ಕಡೆ ನಾಗಯ್ಯನ ಕೊಪ್ಪಳು. ಸೊ ಅಲ್ಲಿ so K R Pete is a middle middle point. So ಮೈಸೂರಿಗೆ ಹತ್ಬೇಕಾಗಿರುತ್ತೆ. ಹತ್ತುವಂಥ ಸಂದರ್ಭದಲ್ಲಿ ಒಂದು ಬಸ್ ಬರುತ್ತೆ. ಒಂದು ಬಸ್ ಬಂದಂಥ ಸಂದರ್ಭದಲ್ಲಿ ಅಲ್ಲೇನಾಗುತ್ತೆ, ಕೇಳಿ ಕೇಳಿ ಹತ್ತುತ್ತಾರೆ ಕಂಡಕ್ಟ್ರು ಡ್ರೈವರ್ ಅವ್ರಿಗೆ. ಸೊ ಮಾನಸಿಕವಾಗಿ ಅವರು ಒಂಥರ ಸ್ಟ್ರೆಸ್ಗೊಳಗಾಗಿರ್ತಾರೆ. ಅವ್ರು ಏನಿಲ್ಲ ರೀ, ಡ್ರೈವರು ನೋಡ್ಕೊಂಡು ಹತ್ಕೊಳಕ್ಕಾಗಲ್ವೇನಮ್ಮ ನಿನಗೆ, ಇಪ್ಪತ್ತು ಸಲ ಬಂದು ಕೇಳ್ತೀಯಲ್ಲ ಅಂತ ಅಂದಿರ್ತಾರೆ. ಯಾಕೆಂದ್ರೆ ಅವ್ರು ಬೆಳಗ್ಗೆಯಿಂದ ಹೊಡೆದಾಡಿರ್ತಾರೆ ಈ ಶಕ್ತಿ ಯೋಜನೆ. ಅದ್ರಲ್ಲಿ ಕೆಲವರು ಟಿಕೆಟ್ ತಗೊಳ್ಳಲ್ಲ, ಟಿಕೆಟ್ ತಗೋತಾರೆ, ಕಾರ್ಡ್ ತಂದಿರಲ್ಲ, ಈ ಜಂಜಾಟಗಳು, ಆ ರಶ್ಶು ಎಲ್ಲವೂ. ಸೊ ಅಲ್ಲೇ ಇದ್ದಂಥ ಒಬ್ಬ ವ್ಯಕ್ತಿ ಅನಾಮಿಕ, ನಮಗೆ ಗೊತ್ತಿಲ್ಲ, ತಗೊಬಿಡ್ತಾನೆ. ಏನು ರೀ ನೀವು ನಿಮ್ಮನೆಯವ್ರಿಗೆ ಹಿಂಗೆ ಮಾತಾಡ್ತೀರೇನ್ರಿ, ಹಂಗೆ ಹಿಂಗೆ, ಬೋರ್ಡ್ ಹಾಕಕ್ಕೆ ಗೊತ್ತಾಗಲ್ವೇನ್ರಿ, ಹಂಗೆ ಹಿಂಗೆ ಅಂತ. ಸೊ ಅಲ್ಲಿ ಶುರು ಆಯಿತು. ಎಷ್ಟು ಒಂದು ಅರ್ಧ ಗಂಟೆ ಚರ್ಚೆ. ನೀನು ಬೇಕು, ನೀನು ಯಾರಯ್ಯ ಹೇಳೋಕ್ಕೆ, ಸರ್ಕಾರನ ಹೋಗಿ ಕೇಳ್ಕೊ, ಡಿಪೋ ಮ್ಯಾನೇಜರ್ನ ಹೋಗಿ ಕೇಳು, ನೀನು ಯಾರಪ್ಪ ನನಗೆ ಹೇಳೋಕ್ಕೆ ಅಂದರೆ ಅದು ವರ್ಷನ್ ಬೇರೆ ರೀತಿ ಇರ್ತದೆ. ಇವನು ನಿನಗೇನಯ್ಯ, ಇದು ಸರ್ಕಾರದ್ದು, ಸರ್ಕಾರನೇ ಫ್ರೀ ಕೊಟ್ಟಿರ್ಬೇಕಾದ್ರೆ ನಿಂದೇನಪ್ಪ, ಹೋಗ್ತಾನೂ ಇಲ್ಲ ಬಿಡ್ತಾನೂ ಇಲ್ಲ. ನಮಗೆ ಈಗ ಟೈಮು ಕೆಲವ್ರಿಗೆ ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲೋ ಅರ್ಜೆಂಟ್ ಹೋಗ್ಬೇಕಾಗಿರುತ್ತೆ. ಸೊ ನಾನು ಹೇಳೋದು ಸ್- ಅದೊಂದು ಸಣ್ಣ ವಿಷಯ, ಅರ್ಧ ಗಂಟೆ ರೀ, ನೀವು ನಂಬೋದಿಲ್ಲ. ಅದನ್ನೇ ಇವನು ಹೇಳ್ತಾನೆ, ಇವ್ರು ಅದನ್ನೇ ಹೇಳ್ತಾರೆ. ಕೊನೆಗೆ ಅದು ಯಾವ ರೀತಿ ಸಾಲ್ವ್ ಆಯಿತು ಅಂತ ಅಂದರೆ, ಆ ಎಮ್ಮನೆ ಬಂದು, ನೋಡಪ್ಪ ನೀನು ಸುಮ್ಮನಿರು, ಅವ್ರೇನೋ ನಮ್ಮ ನಮ್ಮ ಅವ್ರ ತಂದೆ ಸಮಾನದಲ್ಲಿ ಮಕ್ಳಿಗೆ ಹೇಳಲ್ವ ಹಂಗೆ ಹೇಳ್ತಾರೆ, ನೀನು ದಯವಿಟ್ಟು ಸುಮ್ಮನಿರು, ಹೊರ್ಡ್ಲಿ ಅಂದ್ಬಿಟ್ಟು ಸುಮ್ಮನಾಗ್ತಾರೆ. ಅಂದರೆ ನಾನು ಹೇಳೋದು ಇಲ್ಲಿ ಆ ಎಮ್ಮನ ತಪ್ಪು ಅಂತಲೂ ಹೇಳಲ್ಲ, ಕ ಡ್ರೈವರ್ ಸಾಹೇಬ್ರು ತಪ್ಪು ಅಂತಲೂ ಹೇಳಲ್ಲ. ಬಟ್ ನಾನು ಹೇಳೋದೇನೆಂದರೆ, ನೀವು ಕರೆಕ್ಟಾಗಿ ಯೋಜನೆನ ಕೊಟ್ಟಿದ್ದೀರಲ್ಲ, ಒಂದು ಸ್ಮಾರ್ಟ್ ಕಾರ್ಡ್ ಅನ್ನೋದನ್ನು ಕೊಡಿ ಒಂದು. ಆಮೇಲೆ ಇದನ್ನು ರಿಸ್ಟ್ರಿಕ್ಟ್ ಮಾಡಿರಿ ರಾಮಲಿಂಗಾರೆಡ್ಡಿ ಅವರೇ, ಸಾರಿಗೆ ಸಚಿವರೇ.
ಅನೂಪ್ ಅವರೇ, ದಯವಿಟ್ಟು ಅವ್ರ ಮಾನಸಿಕ ಮಾನಸಿಕವಾಗಿ ಅವ್ರಿಗೇನೋ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು, ಇನ್ನೊಂದಾಯಿತು, ಬಿ ಪಿ ಬಂತು, ಶುಗರ್ ಬಂತು, ಸ್ಟ್ರೋಕ್ ಹೊಡೀತು, ಯಾರ್ರೀ ಇದಕ್ಕೆಲ್ಲ ಇದು? ದಯವಿಟ್ಟು ನೀವು ಯೋಜನೆನ ತಂದಿದ್ದೀರಾ, ಅದು ಸರಿನೋ ತಪ್ಪೋ, ಸಂವಿಧಾನಿಕನೋ ಸಂವಿಧಾನಿಕನೋ ಎಲ್ಲಿ, ದಯಮಾಡಿ ಇದನ್ನು ಪರಿಷ್ಕರಣೆ ಮಾಡಿ. ಯಾವ ರೀತಿ ಪರಿಷ್ಕರಣೆ ಮಾಡಿ ಅಂತ ಅಂದರೆ, ಮೊದಲನೇದಾಗಿ ನೀವು ಬಸ್ಗಳು ಬಸ್ಗಳು ಈಗ ಉದಾಹರಣೆಗೆ ಕೆ ಆರ್ ಪೇಟೆಯಿಂದ ಚಿನಕುರಳಿ, ತಂಡಕೆರೆ, ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ಫ್ರೀ ಆಗುತ್ತೆ. ಸೊ ಅಲ್ಲಿಗೆ ಕಟ್ ಮಾಡಿ ಬಿಸಾಕಿ. ಮೈಸೂರ್ದು ಹತ್ತು ಬಸ್ ಇದ್ದರೆ ಬರೀ ಮೂರೇ ಬಸ್ಸು ನಾಲ್ಕೇ ಬಸ್ಸು ಬಿಡಿ, ನಾನ್ ಸ್ಟಾಪ್ ಮಾಡಿ. ಇಲ್ಲ ಅಂದರೆ ಈ ರೀತಿ ಸಮಸ್ಯೆಗಳು ಎತ್ತಿದ ಕೈ. ಆಮೇಲೆ ಟಿಕೆಟ್ ಹೆಂಗೂ ಫ್ರೀ ಅಲ್ವಾ, ನೀವು ಹೆಂಗೂ ಗೂಗಲ್ ಪೇ ಫೋನ್ಪೇಲಿ ಕಂಪ್ಯೂ ನಾವು ಮೊಬೈಲಲ್ಲೇ ಡೌನ್ಲೋಡ್ ಮಾಡೋ ರೀತಿ ಆ ಟಿಕೆಟು ಅಲ್ಲಿ ನಮೂದಾಗಬೇಕು. ವೇಸ್ಟ್ ಆಗುತ್ತೆ ಅನ್ನೋ ಸಂದರ್ಭದಲ್ಲೂ ನಾವು ನಮ್ಮ ಒಂದು ಆಧಾರ್ ಕಾರ್ಡು, ಆ ಹೆಣ್ಮಗು ಆಧಾರ್ ಕಾರ್ಡು ಪ್ಲಸ್ ಅದು ಹೊಡೆದ್ರೆ ಅಲ್ಲಿ ಟಿಕೆಟ್ ಡೌನ್ಲೋಡ್ ಮಾಡಿ ಡ್ರೈವರ್ ಕಂಡಕ್ಟ್ರಿಗೆ ತೊಗೊಳ್ಳಿ. ಅದು ಮೂರು ಅವರೋ ಎರಡು ಅವರೋ ಇರೋ ಆ ರೀತಿ ಮಾಡಿ. ಸೊ ಟೆಕ್ನಾಲಜಿ ತಂದಿದ್ದೀರಾ, ಆ ಮನ ಮಾನಸಿಕ ಒಂದು ಸಮಲೋತ ಸಮತೋಲನ ಕಾಪಾಡ್ಕೋಬೇಕು ಅಂದರೆ ಹಿಂಗೆಲ್ಲ ಆಗ್ತಾಯಿದೆ, ಭಾಳ ಪ್ರಾಬ್ಲಮ್ಗಳಿದೆ. ನಾನು ಹೇಳೋದು ನಿಮ್ಮ ಅಧಿಕಾರಿಗಳನ್ನ ಮಫ್ತಿಲಿ ಕಳಿಸಿ ರಿಪೋರ್ಟ್ ತರಿಸ್ಕೊಳ್ಳಿ, ಈ ಒಂದು ಯೋಜನೆನ ಪರಿಷ್ಕರಣೆ ಮಾಡಿ. ಸೊ ಇದು ಮೊದಲನೇ ಕತೆ ಸ್ನೇಹಿತರೆ, ಹೀಗೆ ಕಂಟಿನ್ಯೂ ಆಗುತ್ತೆ ನನ್ನ ನಾನು ನೋಡಿದಂಥ K S R T C ಕತೆಗೆ ಕತೆಗಳು. ನಮಸ್ಕಾರ.